ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಅರಣ್ಯದ ಮಡಿಲಲ್ಲಿ ನೆಲೆಸಿರುವ ಪ್ರಕೃತಿಯನ್ನು ಆರಾಧಿಸುವ ನಮ್ಮ ಆದಿವಾಸಿ ಜನರ ಬಳಿ ಬಂದಿದ್ದೇವೆ. ಇವರು ನಮ್ಮ ದೇಶದ ನಿಜವಾದ ಮೂಲ ನಿವಾಸಿಗಳು. ಅದೆಷ್ಟೋ ವರ್ಷಗಳಿಂದ ತಮ್ಮ ಸಂಸ್ಕೃತಿ, ಆಚಾರ ವಿಚಾರ ಮತ್ತು ಜಾನಪದ ಕಲೆಗಳನ್ನು ಉಳಿಸಿಕೊಂಡು ಬಂದಿದ್ದಾರೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಕರ್ನಾಟಕದ ಆಳವಾದ, ಶ್ರೀಮಂತ ಮತ್ತು ವೈವಿಧ್ಯಮಯ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿರುವ ಆದಿವಾಸಿ ಸಮುದಾಯಗಳ ಜೀವನ ಶೈಲಿ, ಕಲೆ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಮತ್ತು ಅವರು ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಇಂದು ನಾವು H D Kote ತಾಲೂಕಿನ ದೇವನಹಾಡಿಯ ಶ್ರೀ ಮಾರಮ್ಮ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರುಗಳಾದ ಶ್ರೀಮತಿ ಕಮಲಮ್ಮ, ಶ್ರೀಮತಿ ಭಾಗ್ಯ ಮತ್ತು ಶ್ರೀಮತಿ ಮಾರೇರವರ ಜೊತೆಗೆ ಇಂದು ನಮ್ಮೊಂದಿಗೆ ತಮ್ಮ ಹಾಡಿಯ ಕುರಿತು, ಅವರು ತಮ್ಮ ಪ್ರಸ್ತುತ ಅಲ್ಲಿನ ನೈಸರ್ಗಿಕ ಸಂಪನ್ಮೂಲ, ಭೌಗೋಳಿಕ ಲಕ್ಷಣ ಮತ್ತು ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಅಮ್ಮ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಸಹ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಅಮ್ಮ.
ಸ್ವಾಗತ.
ಅಮ್ಮ, ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ನಾನು ಕಮಲಾ ಅಂತ, ನಾನು ದೇವನಾಡಿ.
ಹ್ಮ್ ಹ್ಮ್
ಈಗ ನಾವು ಎಷ್ಟು ವರ್ಷದಿಂದ ಅಂತಂದ್ರೆ ಈಗ ಈಗ ಮುಳುಗಡೆ ಆದ್ಮೇಲೆ ಯಾವ ಕಾಲದಲ್ಲಿ ಆಯ್ತು ಅಂತ ಅನ್ನೋದು ನೀವು ಹೇಳ್ದಾಗೆ ಮುಳುಗಡೆ ಆದ್ಮೇಲೆ ಹೊರಗಡೆ ತೆಗೆದು ಬಿಸಾಕಂತ ಜನಗಳನ್ನ ಬಿಸಾಕ್ಬಿಟ್ರು ಆದಿವಾಸಿ ಅಂತೇಳಿ ಬಿಸಾಕ್ಬಿಟ್ಟು ಈಗ ಸರ್ಕಾರ ಏನ್ ಸೌ ಏನ್ ಸೌಲಭ್ಯ ಅಂತಂದ್ರೆ ಈಗ ಏನಂದ್ರೆ ರೇಷನ್ ಕಾರ್ಡ್ ಕೊಟ್ಟಾರ, ಆಧಾರ್ ಕಾರ್ಡ್ ಕೊಟ್ಟಾರ.
ಹ್ಮ್ ಹ್ಮ್
ಕರೆಕ್ಟಾಗಿ ಒಂದೊಂದು ನೆಟ್ಟಿಗೆ ಒಂದೊಂದು ಮನ್ಗೆ ನೀವು ಹೇಳ್ದಂಗೆ ನೆಮ್ಮದಿ ಇಲ್ಲ ನಮಗೆ ಮನೆ ಮನೆ ಹತ್ರಲ್ವೇ. ಅದರಲ್ಲಿ ನಾವು ಜಮೀನ್ ಬೇಕು ಅಂತ ಹೇಳಿ ನಾವು ಅರ್ಜಿ ಹಾಕಿರೋದು ನೋಡಿದ್ರ ಮೂರು ವರ್ಷ ಕಾಲ ಆಗದ ಸರ್.
ಹ್ಮ್. ಹ್ಮ್. ಮೂರು ವರ್ಷ.
ಪಂಚಾಯತಿಲಿ ಬಿದ್ದದ ಅರ್ಜಿ.
ಹ್ಮ್ ಹ್ಮ್.
ಇನ್ನುವೇ ಮುಂದಕ್ಕೆ ಹೋಗಿ ಆದಿವಾಸಿಗೆ ಏನ್ ಸೌಲಭ್ಯ ಅಂತ ಮಾಡ್ಕೊಟ್ರ ಸರ್?
ಹ್ಮ್. ಹ್ಮ್.
ನೀವು ಹೇಳಿದ ಕುಂತ್ಕೊಳಕ್ ಕಟ್ಕೊಳಕ್ ಒಂದ್ ಮನ ಸೈಟ್ಗೆ ನೆಮ್ಮದಿ ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಆ ತರ ಮಾಡಿ ಈ ತರ ಸರ್ಕಾರ ಬಿಸಾಕಾಗ ತೆಗೆದು ಅದೇನೋ ಕಪ್ಪೆ ಬಿಸಾಕಾಗ ಕಾಡಿಂದ ಎತ್ತಿ ಬಿಸಾಕ್ಬಿಟ್ರು.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಏನ್ ಮಾಡ್ಬೇಕು, ಅದರ ಅದಕ್ಕೆ ಏನ್ ಕೊಡ್ಬೇಕು ಅನ್ನೋದು ಸರ್ಕಾರ ಕಣ್ಕೊಂಡಿಲ್ವಾ?
ಹ್ಮ್.
ಹಾ?
ಹ್ಮ್.
ಒಸಿ ಜನಕ್ಕೆ ಕೊಟ್ಟಿದ್ದಾರೆ, ಒಸಿ ಜನಕ್ಕೆ ಕೊಟ್ಟಿಲ್ಲ. ಇಲ್ಲಿ ಮೂವತ್ತ್ ಮೂರು ಒಕ್ಕಲು ಸರ್ ಜಮೀನ್ ಇಲ್ದನೆ ಇರೋ ಜನ ಮು- ಬರೀ ಏಳೇ ಜನಕ್ಕೆ ಇಲ್ಲಿ ಕಾಲ್ ಎಕರ, ಮುಕ್ಕಾಲ್ ಎಕರ, ಎರಡ್ ಎಕರೆ ಈ ತರ ಇರೋದು ಏಳೇ ಜನಕ.
ಹ್ಮ್. ಹ್ಮ್ ಹ್ಮ್.
ಇನ್ನು ಮೂವತ್ತ್ ಮೂರು ಅರ್ಜಿನ ಪಂಚಾಯತಿಲಿ ಮೂರು ವರ್ಷ ಆಗದ ಸರ್ ಬಿದ್ದಿರೋದು.
ಹ್ಮ್ ಹ್ಮ್.
ನಾನೇ ಇನ್ನು ಗಂಡಸಿಲ್ಲ ಯಾರಿಲ್ಲ, ನಾನೇ ಅಷ್ಟೊಂದು ಕಷ್ಟಪಟ್ಟು ಅರ್ಜಿನ ಮಾಡಿ ಎಲ್ಲಿ ಮಾಡ್ಬೇಕು ಇದನ್ನ ಏನ್ ಮಾಡ್ಬೇಕು ಅಂತೇಳಿ ಮಾಡಿ ಜಿ ಪಿ ಎಸ್ ಮಾಡಿ ತಗೊಂಡೋಗಿ ಅದೇ ಕಾಡೊಳಗೆ ಐನ್ಪುರದ ಕಾಡೊಳಗೆ ದೇವ್ರು ತೋರಿಸಿ, ಸುಡುಗುಣಿ ತೋರಿಸಿ, ಐದ್ ಇಲಾಖೆಯವ್ರನ್ನ ತಗೊಂಡೋಗಿ ಅಲ್ಲಿ ಜಿ ಪಿ ಎಸ್ ಮಾಡ್ಸಿರೋದು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹಾ?
ಹ್ಮ್.
ಇನ್ನೂ ಇಷ್ಟಾಗಲ್ಲ ಹಕ್ಕಿಗೆ ದಾರಿ ಮಾಡಕ, ಇನ್ನೂ ಸರ್ಕಾರದಿಂದ ಮುಂದಕ್ಕೆ ಬರಕ ಇನ್ನೂ ಆಗಿಲ್ಲ ಸರ್.
ಹ್ಮ್.
ಅಷ್ಟು ಅನುವಾಸದಲ್ಲಿ ಆ ರೇಷನ್ ಏನಂದ್ರೆ ಇಷ್ಟು ರೇಷನ್ ಕೊಡ್ತಲ್ಲ ನೋಡಿ, ಅದ್ರಲ್ಲಿ ಹೆಂಗೆ ಮಕ್ಕಳನ್ನ ಜೀವನ ತಿಳ್ಕೊಂಡು ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡ್ಬೇಕು ಅಂತಂದ್ರ ಇವತ್ತಿನ ದಿನದಲ್ಲಿ ಕೂಲಿ ಮಾಡಿ ಕಂಬಳ ಮಾಡಿ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡೋದು, ಒಬ್ಬ ರೈತನ ಮನೇಲಿ ಹೋಗ್ಕೊಂಡು ಜೀತ ಮಾಡಿ ಆಗಲ್ಲ, ಇದು ಮಾಡಕ್ಕಾಗಲ್ಲ ಅಂತ ಹೇಳಿ ನಮ್ಮ ವಿವೇಕಾನಂದ ಬಂದು ಇದೊಂದು ಸಂಘ ಮಾಡ್ಕೊಟ್ರು.
ಹ್ಮ್. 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 ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಇದೊಂದು ಸಂಘ ಮಾಡಿದಾಗ ಅದರಲ್ಲಿ ಐದು ರೂಪಾಯಿಂದ ಉಳಿತಾಯ ಮಾಡೀನಿ ಸರ್.
ಹ್ಮ್. ಹ್ಮ್.
ಇವತ್ತು ಇಪ್ಪತ್ತು ಸಾವಿರ ಉಳಿತಾಯ ಮಾಡ್ಬೇಕು ಅಂತಂದ್ರೆ ಐದು ರೂಪಾಯಿ ಉಳಿತಾಯ ಮಾಡೀನಿ ಸರ್.
ಹ್ಮ್ ಹ್ಮ್.
ಹದಿನೈದು ರೂಪಾಯಿ ಕೂಲಿ ಮಾಡೀನಿ ಸರ್ ಅವತ್ತು.
ಹ್ಮ್.
ಹಾ, ಇವತ್ತು ಮಕ್ಳ ಕಾಲದಲ್ಲಿ ಮುನ್ನೂರು ರೂಪಾಯಿ ಕೂಲಿ ಬಂದದ, ಅವತ್ತು ಹದಿನೈದು ರೂಪಾಯಿ ಕೂಲಿ ಮಾಡೀನಿ ಸರ್.
ಹ್ಮ್ ಹ್ಮ್.
ಆ ತರ ಮಾಡಿ ವಾಸ ಮಾಡಿ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು ಅಂತ ಹೇಳಿ ಮಾಡ್ತಾವ್ನಿ.
ಹ್ಮ್.
ಹಾ, ಅಂತ ಕಷ್ಟದಲ್ಲಿ ಮಾಡ್ತಾವ್ನಿ.
ಹ್ಮ್.
ಇನ್ನೂ ಸರ್ಕಾರಕ್ಕೆ ಇನ್ನೂ ಕಣ್ಕೊಂಡಿಲ್ಲ.
ಹ್ಮ್ ಹ್ಮ್.
ಮೂರು ವರ್ಷದಿಂದ ಅರ್ಜಿ ಮುಂದಕ್ಕೆ ಹೋಗ್ಬೇಕು ಸರ್.
ಹ್ಮ್.
ಐದು ಇಲಾಖೆ ಬಂದು ಕಾಡೊಳಗೆ ಹೋಗಿ ನೋಡಿ.
ಹ್ಮ್.
ಹಾ?
ಹ್ಮ್.
ಅಷ್ಟು ಕಷ್ಟದಲ್ಲಿ ಈ ಅಡಿ ಒಳಗೆ ವಾಸ ಮಾಡ್ತಾ ಇರೋದು. ಅದ್ ನೋಡಿ ನೀವ್ ಹೇಳ್ದಾಗಿ ಈ ರೋಡ್ ನೋಡಿದ್ರ ಒಂದ್ ಆಂಬುಲೆನ್ಸ್ ಬರಕ್ ಆಯ್ತಿತ್ತಿಲ್ಲ, ಒಂದ್ ಏನೋ ಬರಕ್ ಆಯ್ತಿತ್ತಿಲ್ಲ.
ಹ್ಮ್. ಹ್ಮ್.
ಆಗ ಹೋಗಿ ಎಮ್ ಎಲ್ ತ್ರೀ ಮುಖಾಂತರ ಹೋಗಿ ಒಂದ್ ಅರ್ಜಿ ಹಾಕಿ ಹೆಂಗೆ ಇದೊಂದು ರೋಡ್ ಆಯ್ತು, ಕುಡಿಯೋ ನೀರ್ನ ನಲ್ಲಿ ಅದು, ಆಡಿ ಕರೆಂಟ್ ಆಯ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಹ್ಮ್ ಇಷ್ಟು ಕೆಲಸ ಮಾಡ್ಕೋಯ್ತವನಿ ಆಡಿ ಒಳಗೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ತರದ ಅನುವಾಸದಲ್ಲಿ ಇಲ್ಲಿ ಆಡಿ ಒಳಗೆ ಅನುವಾಸ ಪಡ್ತಾ ಇರೋದು. ಯಾವ ಗಂಡಸು ಬರಲ್ಲ, ಯಾವ ಯಾವ ಎಮ್ ಎಲ್ ಎ ಬರಲ್ಲ, ಯಾವ ಮಿನಿಸ್ಟ್ರು ಬರಲ್ಲ, ಇಲ್ಲಿ ಯಾವನಿಗೂ ಇವರಿಗೆ ತಲ ಆಗ್ತಾ ಇಲ್ಲ. ನಮ್ಮ ವಿವೇಕಾನಂದ ಒಂದ್ ಬಿಟ್ಟ ಮೇಲೆ ಯಾರು ಬಂದ್ ತಲ ಹಾಕಲ್ಲ ಇಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನಾಗ ನಾವು ತಡಿಕೊಂಡು ಹೋಗ್ಬೇಕು ಅವ್ರ ತನಕ, ಸರ್ಕಾರದ
ಹ್ಮ್.
ಎಲ್ಲಿ ಅಂತ ಹೆಂಗಸ್ ತಡಿಕ ಹೋಗಕ್ಕಾಯ್ತದೆ
ಹ್ಮ್.
ಹೇಳಿ. ಒಂದ್ ನೀವ್ ಹೇಳ್ದಾಗಿ ಆ ಕಾಲದಲ್ಲಿ ನಮ್ಗೊಂದ್ ವಿದ್ಯಾಭ್ಯಾಸ ಇದ್ದಿದ್ರ ಇತ್ತು ಸರ್.
ಹ್ಮ್.
ನನ್ಗೊಂದು ಅಕ್ಷರ ನೀವ್ ಹೇಳ್ದಾಗಿ ಏನೋ ಮಕ್ಕ ಮ- ಓದ್ತಾ ಇರೋದ್ ನೋಡಿ ನನ್ಗೊಂದ್ ಸೈನ್ ಮಾಡೋದ್ ಕಲ್ಸ್ಕೊಟ್ಟಾರ ಅಷ್ಟೇ.
ಹ್ಮ್.
ಅದ್ ಬಿಟ್ಟ ಮೇಲೆ ಸರ್ ಇನ್ನೇನು ಇಲ್ಲ ನಂತಕ್ಕೂ ನಿಜವಾಗ್ಲೂ.
ಹ್ಮ್.
ಹಿಂಗೆ ನಿಮ್ಮ ದೇವ್ರನ್ನ ಕಂಡು ಮಾತಾಡಿ ಪರಿಚಯರಿಯಾಗಿ ಈಗ ಜನನ ಕಂಡಾಗಿ ಮಾತಾಡಕ್ಕೊಂದು ಧೈರ್ಯ ಬಂದದ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ಸಂಸ್ಥೆ- ಸಂಸ್ಥೆಯಿಂದ
ನಿಜವಾಗ್ಲೂ.
ಹ್ಮ್.
ಅವ್ರ ಕೈ ಮುಗಿಬೇಕು.
ನಮ್ಮ ಸಂಸ್ಥೆಯವ್ರಿಗೆ ಕೈ ಮುಗಿಬೇಕು ನಾ ಸದ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್.
ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಯಾವ್ದಕ್ಕಂದ್ರೆ ಆ ದೇವ್ರು ಇಲ್ಲಿಲ್ಲ ಇಲ್ಲಿ.
ಸಂಘ ಪಂಗ ಮಾಡ್ದದ್ಕ
ಹ್ಮ್.
ಆ ದೇವ್ರು ಇಲ್ಲಿಲ್ಲ, ಅವರು ಎಲ್ಲೋ ಯಾವ್ದೋ ದೇವಸ್ಥಾನ ಅವ್ರ ಅವರು ಬಾಲಸುಬ್ರಹ್ಮಣ್ಯನವರು ಯಾವ್ದೋ ದೇವಸ್ಥಾನ ಅವ್ರ ಅವರು.
ಹ್ಮ್. ಹ್ಮ್ ಹ್ಮ್.
ಆ ದೇವ್ರ ಮುಂದೆ ಕೈ ಮುಗಿಬೇಕು. ಆದಿವಾಸಿ ಆ ಮನ್ಸನ್ ಫೋಟೋನ ಮಡಿಕೊಂಡು ಪೂಜೆ ಮಾಡ್ಬೇಕು.
ಹ್ಮ್.
ಬಂದದವ್ರು ಹದಿನೆಂಟು ವರ್ಷಕ್ಕೆ ಬಂದದವ್ರು.
ಹ್ಮ್ ಹ್ಮ್ ಹ್ಮ್
ನಿಮ್ಗಿಂತ ಚಿಕ್ಕವ್ರು ಅವ್ರು ಬರಾಗ. ಬ್ರಹ್ಮಗಿರಿಲಿ ಬಂದು ಒಂದು ಕೊಟ್ಟಿಗೆ ಸಡ್ಕಂಡ ಮಾಡ್ಕೊಂಡು ಆ ಮಕ್ಕಳನ್ನ ನಾಲ್ಕು ಮಕ್ಕಳನ್ನ ಕುಂತ್ಕೊಂಡು ಪಾಠ ಹೇಳ್ಕೊಂಡು ಕುರುಬ್ರು ಮನ್ಗಂಡು ಮಾಡ್ಕೊಂಡು ಕುಂಬಳ ಸೊಪ್ಪು ಇಟ್ಟು ಗೋಣಿ ಚೀಲ ಹಾಸ್ಕೊಂಡು ಮನಿಕೊಂಡು ವಾಸ ಮಾಡಿ ಹೋಗೋಣ ಪುಣ್ಯಾತ್ಮ ಪುಣ್ಯಾತ್ಮ.
ಹ್ಮ್ ಹ್ಮ್
ಈಗಲೂ ನಾನು ಹೇಳ್ತಾ ಇಲ್ಲ, ಆ ಮುನ ಆ ಪುಣ್ಯಾತ್ಮನ ಬಿಸಿಲಾಯ್ತು ನಾನು ನೆನಪು ಮಾಡ್ಬಾರ್ದು. ಅವ ದೇವ್ರೊಂದು ಆದಿವಾಸಿಗೆ ಬುದ್ಧಿ ಇತ್ತಿಲ್ಲ, ಆದಿವಾಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋರು ಇತ್ತಿಲ್ಲ.
ಹ್ಮ್ ಹ್ಮ್
ಯಾವ ಸರ್ಕಾರ ಬಂದು ವಿದ್ಯಾಭ್ಯಾಸ ಕೊಡ್ತಿತ್ತು?
ಹ್ಮ್
ಆ ಪುಣ್ಯಾತ್ಮ ಬಂದು ಆದಿವಾಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನೀವು ಹೇಳ್ದಾಗೆ ಆದಿವಾಸಿ ಮಕ್ಕ ವಿದ್ಯಾಭ್ಯಾಸ ಎತ್ಕೊತಾವ್ರ.
ಹ್ಮ್ ಹ್ಮ್
ನನ್ನ ಮನೆಯಿಂದ ನಾನೇ ಎರಡು ಕೊಟ್ಟಿನಿ ಮಗಳ ಮಕ್ಕಳನ್ನ.
ಹ್ಮ್ ಹ್ಮ್
ಒಂದು ಏಳನೇ ಕ್ಲಾಸ್ ಓದ್ತಾ ಒಂದು ಒಂಬತ್ತನೇ ಕ್ಲಾಸ್ ಓದ್ತಾ ಅಲ್ಲಿ.
ಹ್ಮ್ ಹ್ಮ್
ಅದೇ ಹುಡುಗನ ಎನ್ ಸಿ ಸಿ ಸೇರ್ಸ್ಕೊಂಡಾರೆ ಈಗ ಅವನ್ನ.
ಹ್ಮ್ ಹ್ಮ್
ಸೇರ್ಸ್ಕೊಂಡು ಅವರು ನೋಡಿ ಸಂಸ್ಥೆಯಿಂದ ನೀ ಕೂಲಿ ಮಾಡೋದ್ಲಿ ನೀ ಎರಡ್ ಸಾವಿರ ರೂಪಾಯಿ ಹಾಕ ಅವನ ಅಕೌಂಟ್ಗ, ನಾವು ಎರಡ್ ಸಾವಿರ ಹಾಕ್ತೀವಿ, ಅವ ಮುಂದೆ ಮೊದ್ಲಾಗ ಬೆಳಿತಾನವ ಅಂತೇಳಿ ಹೇಳ್ತಾವ್ರ.
ಹ್ಮ್ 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 ಹ್ಮ್
ನಿಜ ಸರ್. ಅಷ್ಟು ಮಟ್ಟಿಗೆ ನೀವು ಒಳಗೆ ಮಾಡ್ಕೋತೇವೆ.
ಅಮ್ಮ, ಈ ಒಂದು ನಿಮ್ಮ ಹಾಡಿಗೆ ದೇವನ ಹಾಡಿ ಅಂತ ಏನಕ್ಕೆ ಹೆಸರು ಬಂತು? ಅದ್ರ ಹಿನ್ನೆಲೆ ಏನಾದ್ರೂ ಗೊತ್ತಿದ್ರೆ ನಮ್ಗೆ ತಿಳಿಸ್ಕೊಡೋದಾದ್ರೆ.
ಅವರು ದ್ಯಾವನಡಿ ಅಂತ ಯಾತಕ್ ಬಂತು ಅಂತಂದ್ರ ಐನ್ಪುರ ಅಂತ ಹೇಳಿ ಇದು ನಮ್ಮ ಸ್ಥಳ. ಇದು ಐನ್ಪುರದಲ್ಲಿ ಸಹ ವಾಸ ಮಾಡ್ತಿದ್ದವರೆಲ್ಲ ಯಜಮಾನ್ರುಗಳೆಲ್ಲ ತೀರ್ಕೊಂಡ್ರು.
ಹ್ಮ್
ಯಾರೋ ಒಬ್ರು ಯಜಮಾನ್ರು ಇದ್ರು. ಆ ಊರ್ನ ಯಾರು ದ್ಯಾವ ದ್ಯಾವ ಅಂತ ಹೇಳಿ ಯಜಮಾನ್ರು ಇಲ್ಲಿ ಅದನ್ನ ಸ್ಥಳ ಅವರು ಸ್ಥಳ ಊರ್ದವ್ರು ಇಲ್ಲಿ ಅವ್ರು ಮನ ಮಠ ಮಾಡಿ ಇಲ್ಲಿ ತಳ ಕಡ್ದವ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆ ಯಜಮಾನ್ರು ಸಡ್ಡ ಹಾಕದವ್ರು ಅವರು.
ಕಾಲ ಮಾಡಿದವ್ರು
ಹ್ಮ್ ಹ್ಮ್
ಅವ್ರ ಹೆಸರು ಇದು ದ್ಯಾವ ದ್ಯಾವ ದ್ಯಾವನಾಡಿ ದ್ಯಾವನಾಡಿ ಅಂತೇಳಿ ಸರ್ಕಾರ ಕೊಟ್ಟೈತಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದು ತಳ ಊರ್ದ್ರಲ್ಲ ಸಹ ಅವ್ರ ಹೆಸರು ಇಲ್ಲಿ ದ್ಯಾವನಾಡಿ ಅಂತೇಳಿ ದ್ಯಾವ ಅಂತೇಳಿ ಅವ್ರದ್ದು ಸರ್ಕಾರ ಕೊಟ್ಟೈತಿ.
ಹ್ಮ್ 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 ಹ್ಮ್
ಅದರಿಂದ ಅವ್ರು ತೀರ್ಕೊಂಡ್ರು ಈಗ. ಒಟ್ನಲ್ಲಿ ಅವ್ರು ಯಾರು ಇಲ್ಲ, ಅವರು ತೀರ್ಕೊಂಡ್ರು. ಅವ್ರ ಹೆಸರು ಉಳ್ಕೋತು, ಇದು ದ್ಯಾವನಾಡಿ ಅಂತೇಳಿ ಹೆಸರು ಉಳ್ಕೋತು ಸರ್. ಯಾವ ಸರ್ಕಾರಕ್ಕೆ ಹೋಗ್ಬೇಕು ಅಂದ್ರೆ ದ್ಯಾವನಾಡಿ ಅಂತೇಳಿ ಅವ್ರ ಹೆಸರು ಉಳ್ಕೋತು.
ಹ್ಮ್ ಹ್ಮ್ ಅವರ ಹೆಸರಿಂದಾನೇ ಈ ಒಂದು ಹಾಡಿನ ದೇವನಾಡಿ ಅಂತ ಗುರುತಿಸಲಾಯಿತು. ಹ್ಮ್ ಹ್ಮ್ ನೀವ್ ಎಷ್ಟು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಮ್ಮ?
ನಿಜ. ನಾವು ಇಲ್ಲಿ ನೀವು ಹೇಳ್ದಾಗಿ ಈಗ ನನಗೆ ಅರವತ್ತೇಳು ಆಯ್ತು ಸರ್.
ಹ್ಮ್
ನಾನ್ ಬಂದದಾಗ ಹತ್ತೊಂಬತ್ತಕ್ಕೆ ಇಲ್ಲಿಗೆ ಬಂದು ನಾ ಕಾಲ ಹಾಕಿರೋದು.
ಹ್ಮ್ ನಿಮ್ಗೆ ಹತ್ತೊಂಬತ್ತು ವರ್ಷ ಇದ್ದಾಗ ಬಂದಿದ್ದು.
ಹತ್ತೊಂಬತ್ತು ವರ್ಷಕ್ಕೆ ಬಂದು ಕಾಲ ಹಾಕಿರೋದು. ನೀವ್ ಇಲ್ಲಿಗ ನನಗೆ ಅರವತ್ತೇಳು ಆಗೋಯ್ತು ಸರ್.
ಹ್ಮ್ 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 ಹ್ಮ್
ನಿಜ. ಹ್ಮ್ ಅಲ್ಲಿಂದ ಇಲ್ಲಿ ಗಂಟು ಇಲ್ಲೇ ವಾಸ ಮಾಡ್ತೇವೆ ಸರ್.
ಹ್ಮ್ ಅಮ್ಮ, ಈ ಒಂದು ಹಾಡಿಯಲ್ಲಿ ಎಷ್ಟು ಜನ ವಾಸ ಮಾಡ್ತಾ ಇದ್ದಾರೆ, ಎಷ್ಟು ಕುಟುಂಬಗಳಿದೆ ಇಲ್ಲಿ ಪ್ರಸ್ತುತವಾಗಿ?
ಇಲ್ಲಿ ಕುಟುಂಬಗಳು ಒಂದೊಂದ್ ಮನೇಲಿ ಎರಡೆರಡು ಕುಟುಂಬವಲ್ಲ ಸಹ, ಅವೆಲ್ಲ ಲೆಕ್ಕ ಹಾಕಕ್ ಹೋದ್ರ ಮೂವತ್ತೈದು ಮೂವತ್ತಾರು ಗಂಟು ಬಂದ್ಬಿಡ್ತಾವ.
ಹ್ಮ್ ಹ್ಮ್ ಹ್ಮ್
ಈಗ ಇರೋ ಕುಟುಂಬ ಏನಂತಂದ್ರ ರೇಷನ್ ಬತ್ತೆ ಇರೋದು ಯಾವ್ದು ಅಷ್ಟೇ ಅಂದ್ರ ಮೂವತ್ತೊಂದು ರೇಷನ್ ಬತ್ತೆ ಇರೋದು.
ಹ್ಮ್
ಮೂವತ್ತೊಂದು ಕುಟುಂಬನೇ ಲೆಕ್ಕ ತಗೊಂಡ್ರ ಈಗ ಅವ್ರ ಮನೇಲಿ ಇವ್ರ ಮನೇಲಿ ಸೊಸ ಅವಳ ಮಗ ಅವನ ಅವ್ರ ಮನೇಲಿ ಆ ಥರ ವಾಸ ಮಾಡ್ತಾವ್ರ.
ಹ್ಮ್ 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 ಹ್ಮ್
ಅವರೆಲ್ಲ ಬಿಡುಗಡೆ ಆಗಕ್ಕಾದ್ರ ಮೂವತ್ತಾರು ಮೂವತ್ತೇಳು ಬರ್ತಾವ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ದೆ ಈಗ ನಿಜವಾಗ್ಲೂ ಈಗ ಈಗ ಕೊಡ್ತಾ ಇರೋದು ಸರ್ಕಾರ ರೇಷನ್ ಕೊಡ್ತಾ ಇರೋದು, ಸರ್ಕಾರ ರೇಷನ್ ಕೊಡ್ತಾ ಇರೋದು ಏನಂದ್ರ ಮೂವತ್ತೊಂದು ರೇಷನ್ ಬರ್ತದೆ ಕರೆಕ್ಟಾಗಿ.
ಜಮೀನ್ ಇಲ್ಲ, ಮನೆ ಇಲ್ಲ, ಒಂದೊಂದು
ಆ ಮೂವತ್ತೊಂದು ರೇಷನ್ ನಲ್ಲಿ ಮೂವತ್ತೊಂದು ಅಂತೇಳಿ ಲೆಕ್ಕ ತಗೊಂಡಾರ ಸರ್.
ಹ್ಮ್ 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 ಹ್ಮ್.
ಇಲ್ಲಿ ಯಾವೆಲ್ಲ ಬುಡಕಟ್ಟು ಜನಾಂಗದವ್ರು ವಾಸ ಮಾಡ್ತಾ ಇದ್ದೀರಾ ಅಮ್ಮ?
ಇಲ್ಲಿ ಬುಡಕಟ್ಟು ಜನಾಂಗ ಅಂದ್ರೆ ಇನ್ಯಾವ ಜಾತಿನೂ ಇಲ್ಲ. ಪೂಜೆಗೆ ಬಿಟ್ಟ ಮೇಲೆ ಇನ್ಯಾವ ಜಾತಿ ಇಲ್ಲ ಆಡಿ ಒಳಗೆ. ಇನ್ನು ಬೇರೆ ಯಾವ ಪ್ರತಿಯೊಂದು ಯಾವ್ದು ಇಲ್ಲ ಜನ. ನಾನ್ ಕೇಳ್ಕೊತ ಇರೋದಷ್ಟೇ ಸರ್, ನಾನು ಏನು ಕೇಳ್ಕೊತ ಇಲ್ಲ. ಸರ್ಕಾರ ಹತ್ತು ಎಕರೆ ಕೊಡ್ಬೇಡ ನನ್ಗೆ, ಐದು ಎಕರೆ ಕೊಡ್ಬೇಡ, ಬರೀ ಎರಡೆರಡು ಎಕರೆ ತೋರಿಸಿ ನನ್ನ ಸ್ಥಳ ಅಂತೇಳಿ ನನಗೊಂದು ಗುರ್ತು ಕೊಟ್ಟು ಅಲ್ಲಿ ಗುರ್ತು ಕೊಟ್ರೆ ನನಗೆ ಇವತ್ತು ನೋಡಿ, ಇವತ್ತು ನಮ್ಮ ಸಂಘದಲ್ಲಿ ಬಂದು ಕುಂತ್ಕೊಂಡು ಹಸಿನ್ ಲೋನ್ ಮಾಡಿ ಅಂತ ಅವ್ರ. ಹಸಿನ್ ಲೋನ್ ಮಾಡ್ಕೊಂಡೆ ಎಲ್ಲಿ ಸಾಕ್ನಿ? ಒಂದ್ ಕೊಟ್ಟಿಗೆ ಬೇಕು, ತಿನ್ನಕ್ಕೆ ಅದಕ್ಕೆ ಮೇವು ಬೇಕು.
ಹೌದು,
ಏನು ಇಲ್ಲ ಅಂತಂದಾಗ ನಾನು ತಗೊಂಡ್ ಏನ್ ಮಾಡಕೈತ? ಒಬ್ಬರಿಗೆ ಮಾತ್ರ ಜಮೀನ್ ಇರೋರ್ಗೆ ಲೋನ್ ಮಾಡಿ ನೀವು ಲೋನ್ ಮಾಡ್ಕೊಂಡು ಸರ್, ಅವ್ರೊಬ್ರಿಗೆ ಜಮೀನ್ ಅದ, ಅವ್ರ ಹೊಸನು ಸಾಕಂದಾರ, ಅವ್ರಿಗೆ ಲೋನ್ ಮಾಡಿ ಅಂತ ಹೇಳಿ ಇವತ್ತು ನೀವು ಹೇಳ್ದಾಗಿ ಜಮೀನ್ ಇದ್ದಿದ್ರ ನಾವು ಹದ್ನಾಲ್ಕು ಸೀಟ್ಗೆ ಲೋನ್ ಮಾಡ್ಬೇಕು ಅಲ್ವಾ ಸರ್?
ಜಮೀನ್ ಇಲ್ಲ.
ಹದಿನೈದು ಹದ್ನಾಲ್ಕು ಸೀಟು ಲೋನ್ ಮಾಡ್ಬೇಕಿತ್ತು. ಸರ್ಕಾರದಿಂದ ಹಸಿನ ಲೋನ್ ತಗೊಂಡು ಜೀವನಾಂಶ ಬದುಕೋಯಿತ್ತು. ಇಲ್ಲ, ಏನು ಮಾಡಕ್ಕಾಗಲ್ಲ. ಅದಕ್ಕೆ ಅವ್ರು ಒಬ್ಬರಿಗೆ ಮಾಡ್ತೀನಿ ನಿಜ ಸರ್.
ಅಮ್ಮ, ನಿಮ್ಮ ಈ ಒಂದು ಜೇನು ಕುರುಬ ಬುಡಕಟ್ಟು ಸಮುದಾಯದಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಜೇನ್ ಕುರ್ಬ ಅಂತಂದ್ರ ಜೇನ್ ಕುರ್ಬ ಅಂತಂದ್ರ ಅವ ಕಾಡೊಳಗ್ ಹೋಗಿ ಅವ ಮೇಣ ತಕತಾನ, ಆಗ ಏನಂದ್ರ ತುಪ್ಪ ತಕತಾನ. ಅವ ಕಾಡೊಳಗೆ ಕೆಲಸ ಒಂದು ಕೆಲಸ ಅಂದ್ರ ಬೇರ್ ಕಿತ್ಕತಾನ, ಔಷಧಿ ಬೇರು ಅವ್ರದ್ದು ಎಲ್ಲ ಪ್ರತಿ ಒಂದು ಕಾಡೊಳಗೆ ಸರ್. ಗೆಣಸು, ಗೆಡ್ಡೆ ಗೆಣಸು, ಕರ್ಲೆ ಸೊಪ್ಪು ಪ್ರತಿ ಒಂದು ಅವರು ವಾಸ ಮಾಡ್ತಿದ್ದ ಜನ.
ಸೊಪ್ಪು ಎಲ್ಲ
ತುಪ್ಪ ಟೈಮ್ನಲ್ಲಿ ಈ ಈ ಟೈಮ್ನಲ್ಲಿ ತುಪ್ಪ ಟೈಮ್ನಲ್ಲಿ ಅವ್ರು ಕಾಡೊಳಗೆ ತುಪ್ಪ ತಕೋಬೋದು. ಇವತ್ತು ಇವತ್ತಿನ ಪರಿಸ್ಥಿತಿಲಿ ಇಲ್ಲ. ಇವತ್ತು ಅದೇನ ಹೇಳ್ತಾ ಪಾರಂ ಕೋಳಿ ಸಾಕ್ತವ್ರು ನೋಡಿ, ಆದಿವಾಸಿ ಜನ ಈ ಪಾರಂ ಕೋಳಿ ಮಾಂಸ ತಿಂದ ಜನ ಅಲ್ಲ, ಕಾಡೊಳಗಿದ್ದು ಮಾಂಸ ತಿಂದವರು, ಕಾಡೊಳಗೆ ಕೆರೆ ಒಳಗಿದ್ದು ಮೀನ್ ತಿಂದು ವಾಸ ಮಾಡ್ತಿದ್ದ ಜನ. ಇವತ್ತ ಪಾರಂ ಕೋಳಿನ ಹೋಗಿ ಮಾಂಸನ ಕಾಯ್ಕೊಂಬಂದು ತಗೊಂಬಂತಿನ ಅಂತ
ಕೂಲಿ ಮಾಡೋರು ತಿಂದ್ಕೋತಾರೆ, ಕೂಲಿ ಮಾಡದಿದ್ದವ್ರು ಅಲ್ಲಿ ಕೂಲಿ ಇದ್ರೆ
ಇಲ್ಲ. ಸರ್ಕಾರ ಹೇಳಿಲ್ಲ ಸರ್, ಇದೊಂದು ಕುಡಿ ರೇಷನ್ ಕುಡಿ ಕೊಡ್ದಾನೆ ಇದ್ದಿದ್ರ ಆದಿವಾಸಿ ಇಷ್ಟೊತ್ತಿಗೆ ಜೇನ್ ಗುರುಬನಿಗೆ ಅವ್ರಿಗೆ ಬುದ್ಧಿ ಗೊತ್ತಿಲ್ಲ, ತಿಳುವಳಿಕೆ ಗೊತ್ತಿಲ್ಲ, ಸೊತ್ತಗೋರು. ಏನಂದ್ರೆ ಸರ್ಕಾರ ಅದೊಂದು ಮಾಡಿ ಇಷ್ಟು ರೇಷನ್ ಕೊಡೋದಕ್ಕೆ ಹೆಂಗೋ ಅವ್ರ ಜೀವನಾಂಶ ತಳ್ಕೊಯ್ತಾವ್ರ. ಅಲ್ದನೆ ಇದ್ರ ಇಂತಿಂತವ್ರೆಲ್ಲ ಸತ್ತೋಗರು.
ಅಮ್ಮ, ಈ ನಿಮ್ಮ ಒಂದು ಆಡಿಯಲ್ಲಿ ರಸ್ತೆ ಆಗಿರ್ಬೋದು, ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಒಳಚರಂಡಿ ವ್ಯವಸ್ಥೆಗಳಾಗಿರ್ಬೋದು ಯಾವ ತರ ಇದೆ, ಅವೆಲ್ಲ ಅಭಿವೃದ್ಧಿ ಆಗಿದೆಯಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಅದೇ ಹೇಳಿಲ್ವಾ, ಇದಿಷ್ಟು ಮಾಡ್ಬಿಟ್ಟು ನಾನು ಯಾರನ್ನ ಅಂತಂದ್ರೆ ಇಂಜಿನಿಯರ್ ಬಂದಿದ್ರಲ್ಲ ಅವ್ರನ್ನ ಕೈ ಮುಗಿದು ಕೇಳ್ಕೊಂಡು, ಸಾ ನೋಡಿ ಇಲ್ಲಿಂದ ಬಸ್ ಸ್ಟ್ಯಾಂಡ್ ಗಂಟ ನನ್ಗೆ ರೋಡ್ ಕೊಡಿ, ಒಂದು ಆಂಬುಲೆನ್ಸ್ ಬರ್ಬೇಕು ಅಂತಂದ್ರ ನನ್ಗಂತ ಕಷ್ಟ ಅದ, ನಾವ್ ಒಂದ್ ಪೇಷಂಟ್ ಎತ್ಕೋಬೇಕು ಅಂದ್ರೆ ಸ್ಟ್ಯಾಂಡ್ ಎತ್ಕೋಬೇಕು, ಆಂಬುಲೆನ್ಸ್ ಒಳಗಡೆ ಬರಕ್ಕಾಗಲ್ಲ ಅಂತ ಕುಡಿ ಕೈ ಮುಗಿದು ಕೇಳಿನಿ ಸರ್. ಅದಷ್ಟು ಮಾಡ್ಕೊಡಕ ಒಂದ್ ಆಂಬುಲೆನ್ಸ್ ಬರೋ ಅಷ್ಟಕ್ಕೆ ಮಾಡ್ಕೊಡಿ ಸರ್, ಇಷ್ಟು ದೊಡ್ಡದಾಗಿ ಮಾಡಬೇಡಿ ಅಂತ ಗೋಗರ್ಕೊಂಡಿನಿ ಸರ್. ಇನ್ನು ಆರ್ ತಿಂಗಳಾಗದ ಅದ್ ಏನ್ ಎತ್ತ ಅಂತ ಹೇಳಿ ಬಂದು ಯಾರು ಕೇಳಕ್ ಬಂದಿಲ್ಲ. ಇಲ್ಲಿಂದ ನೋಡಿ ಈಗ ನೀವು ಬಂದ್ರಿಲ್ಲ ಸ್ಟ್ಯಾಂಡ್, ಒಂದ್ ಇಂಥದೊಂದು ಪೇಷಂಟ್ ತಾರಾಡ್ತದಂತಂದ್ರೆ ಇಲ್ಲಿಗೆ ಆಂಬುಲೆನ್ಸ್ ಬರಲ್ಲ, ಇಲ್ಲಿಂದ ಅಲ್ಲಿಗೆ ಎತ್ಕೋಬೇಕು, ಆ ಸ್ಟ್ಯಾಂಡ್ ಎತ್ಕೋಬೇಕು. ಅದು ಇಂಜಿನಿಯರ್ ಜೊತೆ, ಎಮ್ ಎಲ್ ಎ ಅವ್ರ ಜೊತೆ ಮಾತಾಡೀನಿ.
ಹ್ಮ್
ಈ ಹಾಲಿನ ಡೈರಿ ಕಟ್ಟಾರ ನೋಡಿ, ಅಲ್ಲಿಗೆ ಓಪನ್ ಬಂದಿದ್ದ.
ಹ್ಮ್.
ಅವತ್ತು ಗುಡಿ ತೋರ್ಸಿನಿ ಅವನಿಗೆ.
ಹ್ಮ್
ಅಪ್ಪ, ಇದೊಂದು ರೋಡ್ ಮಾತ್ರ ಆಂಬುಲೆನ್ಸ್ ಬರಾಷ್ಟು ಮಾಡ್ಕೊಡಿ, ನಿಮ್ ಕೈ ಮುಗಿದು ಕೇಳ್ಕತ್ನಿ ಅಂತ ಕುಡಿ ಕೇಳಿನಿ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಯಾವುದು ಮುಂದಕ್ಕ ನಮ್ಮನ್ನ ಮೂವ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಷ್ಟು ನಮಗೆ ನೀವು ಹೇಳ್ದಾಗೆ ಜೇನ್ ಗುರು ಬಂದು ಬೆಲೆನೇ ಇಲ್ಲ ಸರ್ಕಾರಕ್ಕ.
ಹ್ಮ್ ಹ್ಮ್ ನಿಮ್ಗೆ ಇಲ್ಲಿಂದ ಒಂದು ಹಾಸ್ಪಿಟ್ಲ್ ಹೋಗೋದಕ್ಕಾಗಿರ್ಬೋದು, ಈ ಒಂದು ರಸ್ತೆಯಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಆ ರಸ್ತೆಯಲ್ಲಿ ಯಾವುದೇ ವಾಹನಗಳು ಬರೋಕ್ ಆಗೋದಿಲ್ಲ.
ಆಗೋದಿಲ್ಲ ಸರ್.
ಹುಷಾರ್ ತಪ್ಪಂತವ್ರನ್ನ ಇಲ್ಲಿಂದ ಅಲ್ಲೇ ಕರ್ಕೊಂಡೋಗಿ ವಾಹನಕ್ಕೆ ಎತ್ಸುವಂತ ಪರಿಸ್ಥಿತಿ ಇದೆ.
ನಿಜ.
ಹ್ಮ್ ಹ್ಮ್
ಎತ್ಕೋಬೇಕು ಅಲ್ಲಿಗೆ ಸ್ಟ್ಯಾಂಡಿಗೆ ಎತ್ಕೋಬೇಕು.
ಭಾರಿ ಸೀರಿಯಸ್ ಹೋದ್ರೆ ಎತ್ಕೋಬೇಕು ಕೈಲಿ.
ಹ್ಮ್. ಹ್ಮ್
ನಮ್ಮ ಸಂಸ್ಥೆ ಗಾಡಿ ಕುಡಿ ಬರಕ ಈಗ ದೊಡ್ಡದು ಗಾಡಿ, ಸಂಸ್ಥೆ ಗಾಡಿ ಇಲ್ಲಿ ಬರ್ಬೇಕು ಅಂದ್ರೆ ಆ ರೋಡಲ್ಲಿ ಬಂದ್ ಬನ್ನಿ ಅಂತಂದ್ರೆ ಎಲ್ಲಿ ಬರ್ತಾರ ಅವ್ರು? ಹೇಳಿನ ತಪ್ಪು ಅಂತ ಅನ್ನಕ್ಕಾಗಲ್ಲ.
ಹ್ಮ್
ಆ ರೋಡಲ್ಲಿ ಬರಕ್ಕಾಗಲ್ಲ. ದೊಡ್ಡದು ಗಾಡಿ ಬರೋದು ಅದು, ಮೊಬೈಲ್ ಗಾಡಿ.
ಹ್ಮ್ ಹ್ಮ್
ಅಂದ್ ಬನ್ನಿ ಅಂತಂದ್ರೆ ಬರಕದ್ದ ಈಗ ನಾನೇ ಎತ್ಕೋಬೇಕಲ್ಲ ಇದು ರೋಡ್.
ಹ್ಮ್ ಹ್ಮ್ ಹ್ಮ್
ಆ ತರದ ಪರಿಸ್ಥಿತಿಲಿ ಇಲ್ಲಿ ಇದು ದ್ಯಾವನಾಡಿ ಒಳಗೆ ಬಿಡ್ತಾ ಇದು.
ಹ್ಮ್ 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 ಅಮ್ಮ, ನಿಮ್ಮ ಒಂದು ಸಂಸ್ಕೃತಿ ಸ- ಸಂಪ್ರದಾಯದ ಬಗ್ಗೆ ನಮ್ಗೆ ಹೇಳೋದಾದ್ರೆ ಅಥವಾ ತಿಳಿಸೋದಾದ್ರೆ, ಯಾವೆಲ್ಲ ಸಂಪ್ರದಾಯವನ್ನು ಆಗ್ಲಿಂದ ಪಾಲಿಸ್ಕೊಂಡ್ ಬಂದಿದ್ದೀರಾ? ನಿಮ್ಮ ಸಂಸ್ಕೃತಿ ಮುಂಚೆ ಹೆಂಗಿತ್ತು, ಇವಾಗ ಹೇಗಿದೆ? ನಿಮ್ಮ ಹಬ್ಬ ಆಚರಣೆಗಳಾಗಿರ್ಬೋದು ಯಾವ ರೀತಿ ಮುಂಚೆ ನಡೀತಿತ್ತು, ಇವಾಗ ಯಾವ ರೀತಿ ಬದಲಾಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಆಗ ಸರ್ ನೀವ್ ಹೇಳ್ದಾಗಿ ಆಗ ಒಬ್ಬ ಯಜಮಾನ ಕೂತ್ಕಂತ ಕೂತ್ಕೋಬೇಕಿತ್ತು, ಹೆಂಗಸರಾಗ್ಲಿ ಮಕ್ಕಳಾಗ್ಲಿ, ಒಂದು ಅವರು ಬಾಣ್ತಿ ಆಗ್ಲಿ, ಒಬ್ಬ ನೀರ್ ಹಾಕೋಳಾಗ್ಲಿ, ಆಗ ಮಾಡ್ತಿದ್ದು ಇದು ಈಗ ಈಗಿನ ಪರಿಸ್ಥಿತಿ ಇಲ್ವೇ ಇಲ್ಲ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್
ಆಗ ಕಾಡೊಳಗ್ ಮಾಡ್ತಿದ್ರಲ್ಲ, ಆಗ ಒಬ್ಬ ಯಜಮಾನ ಅಂತಂದ್ರೆ ಭೂಮಿಗೆ ಬೀಜ ಹಾಕ್ಬೇಕು ಅಂತಂದ್ರೆ ಯಜಮಾನ ಬರ್ಬೇಕಿತ್ತವ, ಬಂದು ಬೀಜ ಉರ್ಬೇಕು ಅಂತಂದ್ರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಪರಿಸ್ಥಿತಿಲಿ ಅದಿಲ್ಲ ಅದು ಸರ್. ನನ್ನ ಮನೆಗ್ ನಾನೇ, ನಿನ್ನ ಮನೆಗ್ ನೀನೇ.
ಹ್ಮ್
ಇವತ್ತು ಒಂದು ಇಲ್ಲಿ ಒಂದು ದ್ಯಾವನಾಡಿ ಒಳಗೆ ಒಂದು ಎಣ ಆಗದ ಅಂತಂದ್ರ ಅದನ್ನ ಎತ್ತಬೇಕು ಅಂತಂದ್ರ ಅಷ್ಟೇ ಕಷ್ಟ ಅದ.
ಹ್ಮ್ ಹ್ಮ್
ಒಬ್ಬ ಯಜಮಾನ ತಡಕಿ ಅದನ್ನ ಎತ್ತಿಸ್ಬೇಕು ಅಂತಂದ್ರ ಅಷ್ಟೇ ಕಷ್ಟ ಅದ, ಅಷ್ಟೇ ತೊಂದ್ರೆನೂ ಅದ.
ಹ್ಮ್ ಹ್ಮ್
ಕಾಡೊಳಗಿದ್ದಾಗ ಜನಗಳಿಗೆ ಈ ತರದ ಕಾಯಿಲೆನೂ ಬತ್ತಿತ್ತಿಲ್ಲ, ಈ ತರದ ರೋಗನೂ ಬತ್ತಿತ್ತಿಲ್ಲ. ಯಾಕ ಅವ್ರು ನಾರ ಬೇರ್ ತಿನ್ಕೊಂಡು, ಅವ್ರು ಗೆಣಸು ಗೆಡ್ಡೆ ತಿನ್ಕೊಂಡು, ಅವ್ರು ತುಪ್ಪ ತಿನ್ಕೊಂಡು, ಅವ್ರು ಸೊಪ್ಪು ಕರ್ಲ ತಿನ್ಕೊಂಡು ಕಾಡೊಳಗೆ ವಾಸ ಮಾಡಿದ್ರು ನಿಮ್ ಇಂಜೆಕ್ಷನ್ ಬತ್ತಿತ್ತಿಲ್ಲ, ನಿಮ್ ಮಾತ್ರಕ್ ಬತ್ತಿತ್ತಿಲ್ಲ, ಯಾವ್ದಕ್ಕೂ ಬತ್ತಿತ್ತಿಲ್ಲ.
ಹ್ಮ್ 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 ಹ್ಮ್
ಅವ್ರು ಆ ತರದಲ್ಲಿ ಸನ್ನಿವಾಸದಲ್ಲಿ ಕಾಡೊಳಗೆ ಬೆಳೀತಿದ್ರು.
ಹ್ಮ್ ಹ್ಮ್
ಇವತ್ತು ತಕ ಬಂದು ಬಿಸಾಕಾಗ ಸರ್ಕಾರ ಬಿಸಾಕ್ಬಿಟ್ಟು ಇವತ್ತು ಪರಿಸ್ಥಿತಿ ನೋಡಕ್ ಹೋದ್ರ ಅಂದ ಅಷ್ಟು ಪರಿಸ್ಥಿತಿ ಏನಂದ್ರೆ ಇದು ಇದೊಂದು ಇವಾಗೇನಂದ್ರ ಸಂಘ ಇದೊಂದು ಬರ್ದನೆ ಇದ್ದಿದ್ರ, ಆ ಪುಣ್ಯಾತ್ಮ ತಕ ಬಂದು ಹಾಕ್ದನೆ ಇದ್ದಿದ್ರ ಜೇನು ಗುರುಗ ಉಳ್ಕೋತಿದ್ರ, ಎಲ್ಲ ಉದುರೋಗುರು.
ಹ್ಮ್ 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 ಹ್ಮ್
ಈ ಆಡಿ ಒಳಗೆ ಒಂದ್ ರೂಪಾಯಿನಲ್ಲಿ ಎಪ್ಪತ್ತೈದು ಪೈಸೆ ಭಾಗ ಉಳಿಸ್ಕೊಂಡೇನಿ.
ಹ್ಮ್ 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 ಹ್ಮ್
ಟಿ ಬಿ ಕಾಯಿಲ್ದವ್ರು ವರ್ಷ ವರ್ಷ ಕರೆಸೋದು, ಅವ್ರು ಚೆಕಪ್ ಮಾಡ್ಸೋದು, ಯಾರಿಗ್ ಬಂದದ ಅವ್ರಿಗೆ ಚಿಕಿತ್ಸೆ ಕು- ಮಾತ್ರೆ ಕೊಡ್ಸೋದು ಆರ್ ತಿಂಗಳು, ಈ ತರ ಮಾಡಿ ಎಷ್ಟೋ ಜನ ಉಳಿಸ್ಕೊಂಡಿನಿ ಈ ಆಡಿ ಒಳಗೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಈ ಪುಣ್ಯಾತ್ಮ ಕೂಡ ಹೋಗ ಪುಣ್ಯಾತ್ಮ ಈಗ ಎರಿಕಣಿನ ಕೆಳಕ ಆ ಕಾಯಿಲೆ ಶುರುವಾಗಿ ಅವನು ಕುಡಿ ನೀವು ಹೇಳ್ದಾಗಿ ಎಲ್ಲ ಉಳಿಸ್ಕೊಂಡಿನಿ.
ಹ್ಮ್ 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 ಹ್ಮ್
ಆ ತರ ಇಲ್ಲಿ ನೀವು ಹೇಳಿದ ಈ ಆಡಿ ಒಳಗೆ ಆ ತರದ ಸನ್ನಿವಾಸದಲ್ಲಿ ಬದುಕ್ತಾ ಇರೋದು ಜನ.
ಹ್ಮ್ ಹ್ಮ್ ಹ್ಮ್
ಇದೊಂದು ಕೂಡ ಇಲ್ದೇನೆ ಇದ್ದಿದ್ರ, ಇದೊಂದು ನಮ್ಮ ಯುವಕನಂದ್ರೆ ಇದು ಆಸ್ಪತ್ರೆ ಇಲ್ದೇನೆ ಇದ್ದಿದ್ರ ಎಷ್ಟೋ ಜನ ಜೇಕೆ ಜನ ಎಷ್ಟೋ ಜನ ಉದ್ರೋಗೋರು.
ಅಮ್ಮ, ಈ ನಿಮ್ಮ ಒಂದು ಈ ಶ್ರೀ ಮಾರಮ್ಮ ಮಹಿಳಾ ಸ್ವಸಹಾಯ ಸಂಘ ಯಾವ ವರ್ಷದಲ್ಲಿ ಸ್ಥಾಪನೆ ಆಯ್ತು, ಎಷ್ಟು ವರ್ಷ ಆಯ್ತು, ಅವಾಗ್ಲಿಂದ ಇಲ್ಲಿ ತನಕ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಪ್ರಸ್ತುತ ನಡೀತಾ ಇದೆ, ಸಂಘದಿಂದ ಎಷ್ಟೆಲ್ಲ ಅಭಿವೃದ್ಧಿ ಆಗಿದೆ ತಮ್ಮ ಅಡಿಯಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ?
ಅದು ಸಹ ನೀವು ಹೇಳ್ದಂಗೆ ಅದು ಆದ್ಮೇಲೆ ಒಂದ್ ಹದಿನೈದು ವರ್ಷದಲ್ಲಿ ಅದು ಸಂಘ ಆದ್ದು ಆಗಿ ಮಧ್ಯದಲ್ಲಿ ಸಂಘ ನಿಂತೋಗಿತ್ತು. ಸಂಘ ನಿಂತೋಗಿ ಪುನಃ ಮೇಲೆ ಆಮೇಲೆ ಸುಂದರ ನಾಯಕ್ ಸರ್ ಬಂದಾಗ ಪುನಃ ಸಂಘ ಶುರು ಮಾಡೋದು. ಮಾಡಿ ಆ ಸಂಘದಿಂದ ಆ ಸಂಘದಿಂದ ನೀವು ಹೇಳ್ದೆ ಈಗ ಈಗ ಇವ್ರಿಗೆ ಜನಗಳಿಗೆ ಈಗ ಲೋನ್ ಬೇಕು, ನಾವು ಗಾಡಿ ಮಾಡ್ಕೋಬೇಕು ಅಂತಂದ್ರು ಅದ್ರಲ್ಲಿ ಸಂಘದಲ್ಲಿ ನಾವು ಲೋನ್ ತಗೋತೀವಿ. ಇನ್ನೊಂದು ಯಾವ್ದಕ್ಕಾರ ಒಂದು ಆಸ್ಪತ್ರೆಗೆ ಅಂದ್ರು ಒಂದು ಹೋಗಿ ಒಬ್ಬ ರೈತನ ಕೇಳೋಕ್ ಮುಂದೆ ಆಸ್ಪತ್ರೆಯಿಂದ ನೋಡಿ ಈ ತರದ ಕಷ್ಟ ಅದ ಅವ್ರಿಗೆ ಕೊಡಿ ಅಂತೇಳಿ ಅದನ್ನ ನಮ್ಮ ಸಂಘದಿಂದ ದುಡ್ಡು ತಗೊಂಡು ಆ ಸಾಲನ ತಿರ್ಗಿಸಿ ಕಟ್ಟೋದಾಗ್ಲಿ ಕಟ್ಟಿದ್ರು ಒಟ್ಟಿನಲ್ಲಿ ಆ ಪೇಷಂಟ್ ಉಳಿಸ್ಕೊಳವು ಅಂತೇಳಿ ಈ ತರ ಉಳಿಸ್ಕೊಂಡು ಈ ತರ ಮಾಡ್ಕೋತೀವಿ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕು ಅಂದ್ರು ಕೊಡಿಯಪ್ಪ, ವಿದ್ಯಾಭ್ಯಾಸಕ್ಕೆ ತಾನೇ ಮಕ್ಕಳು ಕೊಡ್ತಾ ಇರೋದು ಅಂತೇಳಿ ಮಾಡ್ಕೋತೀವಿ ಸರ್. ಈ ಸಂಘದಿಂದ ಸಂಘನ ಮಾಡಿ ಸಂಘದಿಂದ ಏನೂ ಆಗಿಲ್ಲ ಅಂತ ಜ್ಞಾನ ಮಾಡ್ಬಿಟ್ಟು ನಮ್ಮ ಸಂಘದಿಂದ ಎಲ್ಲ ಆಗದ. ಈಗ ನಮ್ಮ ಸಂಘದಿಂದ ಆಗಿರೋದು ನೀವು ಹೇಳಿದ ಈ ಕರೆಂಟ್ನದು ನಮ್ಗಷ್ಟೇ ಹಿಂಸೆ ಇತ್ತು, ಅದು ಇಲ್ಲಿ ಗಾಡಿಗಾಯ್ತು. ಈಗ ಅದೇ ಇವತ್ತು ಸಂಘದಲ್ಲಿ ಕುಂತ್ಕೊಂಡು ಅದೇ ಮಾತಾಡಿದ್ರು ನೋಡಿ, ಕಂಬ ತೆಗಿಸ್ಬೇಕು ಅವನ ಅರ್ಜಿ ಹಾಕ್ಬಿಟ್ಟು ಕಂಬ ತೆಗಿಸ್ಬೇಕು, ಈಗ ಹೊಸ ಕಂಬ ಆಗವ ಇಲ್ಲಿ, ಅದೇ ತರ ಅವಕ್ಕೂ ಹೊಸ ಕಂಬ ಆಗ್ಬೇಕು. ಒಂದ್ ಆ ಸಂಘ ಇಲ್ದೇನೆ ಇದ್ರ ಅರ್ಜಿ ಹಾಕಕ್ಕಾಯ್ತಿದ್ದಿಲ್ಲ, ಸರ್ಕಾರ ಕೊಡ್ತಿದ್ದಿಲ್ಲ. ಆ ಸಂಘ ಮಾಡಿಯೇ ಇವತ್ತು ಕೂಲಿ ಮಾಡಿದ್ರು ಐವತ್ತು ರೂಪಾಯಿ ಉಳಿತಾಯ ಮಾಡೋದಕ್ಕೆ ಐದು ರೂಪಾಯಿ ಕಟ್ಟಿದ್ರು ಉಳಿತಾಯನ ಆ ಸಂಘದ ಮುಖಾಂತರ ಯಾವ್ದಾರು ಒಂದು ಹತ್ತು ಜನ ಸೈನ್ ಮಾಡಿ ಕಳಿಸ್ದಾಗ ಒಂದ್ ಸರ್ಕಾರಕ್ಕ ಯಾವ್ದಾರು ಒಂದು ಸೌಲಭ್ಯ ಕೊಟ್ಟೆ ಕೊಡ್ತದ. ಅದ್ ನೋಡಿ ಈಗ ಸಂಘ ಮಾಡ್ತಾ ಇರೋದು.
ನಮ್ಮ ಸಂಘವನ್ನ ಸ್ಥಾಪನೆ ಮಾಡಿದಂತ ಸಂದರ್ಭದಲ್ಲಿ ಸದಸ್ಯರು ಎಷ್ಟು ಪ್ರಮಾಣದಲ್ಲಿದ್ರು, ಈಗಿನ ದಿನಗಳ ಎಷ್ಟು ಸದಸ್ಯರ ಸಂಖ್ಯೆ ಹೆಚ್ಚಾಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅವತ್ತಿನ ದಿನದಲ್ಲಿ ಒಂದ್ ಹತ್ತು ಜನ ಏನೋ ಮಾಡಿದ್ರು ಸರ್. ಇವತ್ತಿನ ದಿನದಲ್ಲಿ ಆಗ ಹತ್ತು ಜನ ಮಾಡಿದ್ರು ಹಳಬರೆಲ್ಲ ಈಗ ಬಿಟ್ಟೋದ್ರು, ಅತ್ತ ಇತ್ತ ಕೊಂಡೋದ್ರು ಬಿಟ್ಟೋದ್ರು. ಈಗ ಹೊಸದಾಗಿ ಮಕ್ಕಳು ಈಗ ನಾವು ಮಾಡ್ತೀವಿ ಅಂತೇಳಿ ಹದ್ನಾಲ್ಕು ಸೀಟು ಮುಂದಕ್ಕೆ ಧೈರ್ಯ ಬಂದಿದ್ದಾರೆ ಸರ್. ಬಂದು ಈಗ ನಾವು ಮಾಡ್ತೀವಿ ಅಂತೇಳಿ ಅವ್ರಿಗೂ ಈಗ ಮೂವತ್ ಸಾವಿರ ತಕೊಂಡವ್ರು ತಕೊಂಡಾರ, ಇಪ್ಪತ್ ಸಾವಿರ ತಕೊಂಡವ್ರು ತಕೊಂಡಾರ, ಇಪ್ಪತ್ತೈದು ತಕೊಂಡವ್ರು ತಕೊಂಡಾರ. ಈ ತರ ಬಾತ್ರೂಮ್ ಕಟ್ಸ್ಬೇಕು, ಈ ತರ ಮನೇಲಿ ಕಷ್ಟ ಅದ, ಮನೇಲಿ ತೊಂದ್ರೆ ಅದ ಅಂತೇಳಿ ಎಲ್ಲಾನು ಕಾಣಿಸಿ ತಗೊಂಡು ಈಗ ಅವರು ತಿಂಗಳಿಗೊಂದ್ಸರಿ ಬಡ್ಡಿ ಕಟ್ತಾರ. ಕೈಲಿ ಇರೋ ಜನಕ ವಾರದ ದಿನ ಸಾಲನು ಕಟ್ತಾರ, ಐನೂರು ರೂಪಾಯಿ ಸಾಲನು ಕಟ್ತಾರ, ನೂರು ರೂಪಾಯಿ ಸಾಲ ಕಟ್ಕೊಯ್ತಾರ, ಕಟ್ಕೊಂಡು ಕಳ್ಕೊಂಡು ಹೋಯ್ತಾರ. ನಿಜ ಒಂದೇ ಸತಿ ಕಟ್ಟಕ್ಕಾಗಲ್ಲ. ಎಲ್ಲಿಂದ ಕಟ್ಟಕೈತಿ? ಇಪ್ಪತ್ತು ಸಾವಿರ ತಗೊಂಡ್ರೆ ಎಲ್ಲಿಂದ ಕಟ್ಟಕೈತ? ನಿಮ್ ಕೈಲಿ ನೀವು ಮೂರು ಮುನ್ನೂರು ರೂಪಾಯಿ ಕೂಲಿ ಮಾಡ್ಕೊಂಡ್ರೆ ನೂರು ರೂಪಾಯಿ ಸಾಲ ಕಟ್ಟಿ ಸಾಲ ತಳ್ಕೊ ಹೋಗ್ಲಿ ಅಂತೇಳಿ ಅದು ಮಾಡಿಸ್ತಾವೆ ಸರ್. ನಿಜ.
ಅಮ್ಮ, ಈಗಿನ ಒಂದು ಕಾಲದಲ್ಲಿ ನಿಮ್ಮ ಸಮುದಾಯ, ನಿಮ್ಮ ಗ್ರಾಮ ಅಥವಾ ನಿಮ್ಮ ಒಂದು ಹಾಡಿ ಎದುರಿಸ್ತಾ ಇರೋಂಥ ಪ್ರಮುಖ ಸವಾಲುಗಳೇನು? ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಏನೆಲ್ಲ ಸಮಸ್ಯೆಗಳು ಇಂದಿಗೂ ಸಹ ತಮಗೆ ಕಾಡ್ತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಮೂಲಭೂತ ಸೌಕರ್ಯ ಅಂತಂದ್ರೆ ಎಲ್ಲ ನೋಡಿ, ನಾನು ಅದೊಂದೇ ಕೇಳ್ಕೊತಾ ಇರೋದು. ನಾನು ಯಾವತ್ತು ನಾನು ಈಗ ಮೂವತ್ತೈದು ಮೂವತ್ತ ಒಂದು ಅರ್ಜಿ ತಗೊಂಡೋಗಿ ಪಂಚಾಯತಿ ಕೊಟ್ಟಿನಿ, ಅದೊಂದೇ ನನಗೆ ಕಾಡ್ತಾ ಇರೋದು. ಈಗ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮಾತ್ರ ಮಕ್ಕಳನ್ನ ಹಿಂದಕ್ಕೆ ತಳ್ಳಿಲ್ಲ. ಮಕ್ಕಳನ್ನ ಮಕ್ಕಳು ಎಲ್ಲಿಗೆ ಹೋಯ್ತಾರ ಅಲ್ಲಿಗೆ ಮಕ್ಕಳನ್ನ ಒಟ್ಟಿನಲ್ಲಿ ಅವ್ರ ಶಾಲೆಗೆ ಹೋಗೋಂತೆ ಮಕ್ಕಳನ್ನ ನಾನೇ ಒತ್ತಾಯ ಮಾಡಿ ಕಳ್ಸ್ಕೊಡ್ತಾವ್.
ಮಕ್ಕಳನ್ನ ಮಾತ್ರ ಹಿಂದಕ್ಕೆ ಕಳಿಸ್ಬೇಡಿ. ಇವ್ರ ಮನೇಲಿ ಮೂರ್ ಮಕ್ಕಳನ್ನ ಕಳಿಸ್ತಾವ್ನಿ, ನಮ್ಮ ವಿವೇಕಾನಂದ ಕಳಿಸ್ತಾವ್ನಿ ಇವ್ರ ಇವ್ರ ಮನೇಲಿ.
ಹ್ಮ್ ಹ್ಮ್
ಅದಕ್ಕೆ ಮಾತ್ರ ಒತ್ತಾಯ ಮಾಡಿ ಕಳಿಸ್ಕೊಡ್ತಾವ್ನಿ ಮಕ್ಕಳು, ವಿದ್ಯಾಭ್ಯಾಸ ಮಾತ್ರ ಹಿಂದಕ್ಕೋಗ್ಬೇಡಿ, ಅದೇನೇ ಕಷ್ಟ ಬಂದ್ರು ಅಂತೇಳಿ. ಇದ್ರಲ್ಲಿ ಮಾತ್ರ ಮೂಲಭೂತ ಸೌಕರ್ಯದಲ್ಲಿ ಅಂತಂದ್ರಿ ಅಲ್ಲ, ಏನೋ ಸರ್ಕಾರ ಅಷ್ಟೆಷ್ಟು ಕೊಡ್ತಾ ರೇಷನ್ನ, ಅದೊಂದು ಬಿಟ್ಟ ಮೇಲೆ ಇನ್ನೇನು ಮೂಲಭೂತ ಸೌಕರ್ಯ ಇಲ್ಲ.
ಹ್ಮ್.
ಇದೊಂದು ನಾನು ಅರ್ಜಿ ಹಾಕಿನಲ್ಲ ಸರ್, ನಾ ಹೇಗೆ ಕೇಳ್ಕೊಂಡಿಲ್ಲ ನಿಮ್ಮನ್ನ, ಅದೊಂದು ಇಷ್ಟ ಆಗಲ್ಲ ಗರ ತೋರಿಸಿ ಸರ್ಕಾರ ಈ ದ್ಯಾವನಾಡಿ ಅವ್ರನ್ನ ಒಂದು ವಾಸ ಮಾಡಿ ಬಿಟ್ಕೊಟ್ರ ಸರ್ಕಾರಕ್ಕೆ ನೋಡಿ ಪುಣ್ಯ ಬತ್ತ ನಿಜವಾಗ್ಲು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್
ಅವ್ರು ಎಲ್ಲಾರು ಅವ್ರ ಮಕ್ಳಿಗೆ ಮಕ್ಕಾರ್ವೆ ಬದುಕತ್ತಾರ ಅವ್ರು.
ಹ್ಮ್
ಈಗ ನಮ್ಮಂತವ್ರು ವಯಸ್ಸಾಯ್ತು ಬಿಡಿ, ಮಕ್ಕಳಾರ್ವೆ ನಮ್ಮ ತಾಯಿ ತಂದ ಮಾಡ್ಬಿಟ್ಟು ಸತ್ರು ಅಂತೇಳಿ ಹೆಂಗೆ ನಮ್ಮ ಒಂದು ಸಂಘದಿಂದ ಆಗದ ಅಂತೇಳಿ ಒಂದು ನೋನ ಪಾನ ಮಾಡ್ಕೊಂಡು ಒಂದು ಹಸುವ ಕರುವ ತಂದ್ಕೊಂಡು ಅವ್ರು ಹೆಂಗೆ ಅವರು ಜೀವನ ಒಂದ್ ಸ್ವಲ್ಪ ಬದುಕತ್ತಾರ ಸರ್.
ಹ್ಮ್ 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 ಹ್ಮ್
ಅದೊಂದು ಮೂಲಭೂತ ಸೌಕರ್ಯದಲ್ಲಿ ಅದೊಂದು ಮಾತ್ರ ಕೇಳ್ತಾವ್ನಿ ಸರ್ ನಿಜವಾಗ್ಲು.
ಹ್ಮ್ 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 ನಮ್ಮ ಸರ್ಕಾರದಿಂದ ಆಗಿರ್ಬೋದು ಅಥವಾ ಬೇರೆ ಸಂಸ್ಥೆಗಳಿಂದ ಆಗಿರ್ಬೋದು, ನಿಮ್ಗೆ ಸಿಗ್ತಾ ಇರೋಂಥ ಬೆಂಬಲ ಹೇಗಿದೆ?
ನಮ್ಗೆ ಇನ್ಯಾವ ಸಂಸ್ಥೆದಲ್ಲಿ ಯಾವ ಸಂಸ್ಥೆದಲ್ಲಿ ಏನು ಮಾ- ಕೊಡ್ತಾ ಇಲ್ಲ ಸರ್. ನಮ್ ಯಾವ ಸಂಸ್ಥೆದಲ್ಲಿ ಒಂದು ನೋನು ಕುಡಿ ನಮ್ಮ ಸಂಘ ಕೊಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ಯಾವ ಸಂಸ್ಥೆ ಬಂದು ನಿಮ್ಮ ನಿಮ್ಮ ಸಂಘ ನಿಮ್ ಸಂಘ ಇಷ್ಟು ಮುಟ್ಕದಲ್ಲ ತಕಣಿ ಒಂದು ನೋನು ಅಂತ ಹೇಳಿ ನಮ್ಮ ಸಂಘದಿಂದ ಯಾವ್ದು ಕೊಡ್ತಾ ಇಲ್ಲ ಸರ್. ವಿವೇಕಾನಂದ ಸಂಘ ಬಿಟ್ಟ ಮೇಲೆ ಅವ್ರನ್ನ ಬಿಟ್ಟ ಮೇಲೆ ಇನ್ ಯಾವ ಕಡೆಯವ್ರು ಬಂದು ನಮ್ಗೆ ನೋನ್ ಕೊಡೋದಾಗ್ಲಿ, ಒಂದ್ ಇನ್ನೊಂದು ಕೊಡೋದಾಗ್ಲಿ, ಒಂದ್ ಸೌಲಭ್ಯ ಕೊಡೋದಾಗ್ಲಿ, ಇಂಥದ್ರಲ್ಲಿ ತಕ್ಕಣಿ ಅಂತ ಹೇಳಿ ಯಾರು ಹೇಳ್ತಾ ಇಲ್ಲ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಹ್ಮ್. ಯಾವ ಇದ್ರಲ್ಲಿ ಬೇಕಾದ್ರೆ ಇನ್ನ ಬೇಕಾದ್ರೆ ನೀವೆಲ್ಲೇ ಕರ್ಕೊಂಡ್ರಿ ಬೇಕಾದ್ರೆ ನಾ ಎಲ್ಲೇ ಹೇಳ್ತೀನಿ, ಯಾವ ಸಂಸ್ಥೆನೂ ನಮ್ಗೆ ನಮ್ಮ ಸಂಘನ ಬಂದು ಯಾರು ಬಂದು ನೋಡ್ತಾ ಇಲ್ಲ ಸರ್ ನಿಜವಾಗ್ಲೂ.
ಹ್ಮ್. ಹ್ಮ್ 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 ಹ್ಮ್
ನಾವು ಕೂಲಿ ಪಾಲಿ ಮಾಡಿ ನಮ್ಮ ದುಡ್ಡು ನಾವು ಉಳಿತಾಯ ಮಾಡ್ಕೊಳೋದು, ಬ್ಯಾಂಕ್ ತಕೊ ಹೋಗೋದು, ಕಟ್ಟಿಬಿಡೋದು. ನಾವು ಸಾಲ ಕೇಳಿದವ್ರ್ಗ ಹತ್ತು ಇಪ್ಪತ್ತು ಕೇಳಿದ್ರೆ ಅವ್ರಿಗೂ ಸಾಲ ತೆಗೆದು ಕೊಡೋದು, ಬಡ್ಡಿ ಅಸಲು ಅವರು ಕೊಟ್ಟು ಕೊಡ್ತಾರೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಹಂಗೆ ಮಾಡ್ತಾ ಇರೋದು ನಾವು. ಮತ್ತೆ ನಮಗೆ ಸರ್ಕಾರ ಅವ್ರ ಸಂಘಕ್ಕೆ ಏನೋ ಒಂದು ಸೌಲಭ್ಯ ಕೊಡವು, ಇನ್ನೊಂದು ಕೊಡವು ಅಂತ ಸರ್ಕಾರ ಅದನ್ನ ವ್ಯವಸಾಯ ಮಾಡಲ್ಲ.
ಹ್ಮ್. ಹ್ಮ್ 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 ಮುಂದಿನ ದಿನಗಳಲ್ಲಿ ಅಮ್ಮ ತಮ್ಮ ಒಂದು ಈ ಹಾಡಿ ಯಾವ ರೀತಿ ಇರಬೇಕು ಅಂತ ಅನ್ಕೊಂಡಿದ್ದೀರಾ ತಾವು, ಅದ್ರ ಬಗ್ಗೆ ಹೇಳೋದಾದ್ರೆ?
ನಿಜವಾಗ್ಲೂ ಸರ್ ನಾನು ಹೇಳ್ತೇವೆ ಸರ್, ನನ್ನ ಕಾಲ್ನಡಲ್ಲಿ ಈಗ ಎಲ್ಲ ಹೇಳ್ತೇನೆ, ನಮ್ಮ ವಿವೇಕಾನಂದವ್ರು ಹೇಳ್ತಾ ಇರೋದು ನೀವು ಒಂದು ಒಂದು ಇಲ್ಲ ಅಂತಂದ ಮೇಲೆ ಈ ಕಾಡಿ ಕತೆ ಏನಾಯ್ತದೆ ಅಂತೇಳಿ ಹೇಳ್ತಾರೆ. ನಾನು ಅದಕ್ಕೆ ಹೇಳ್ ಕೇಳ್ತಾ ಇರೋದು ಸರ್, ಇದೊಂದು ಸರ್ಕಾರ ನನಗೆ ಮೂವ್ ಮಾಡಿ ಇದನ್ನೊಂದು ನಾವು ದಾರಿ ಮಾರ್ಗ ಮಾಡಿಕೊಟ್ರ ಅವ್ರಿಗೂ ಒಂದು ಇದು ಸಿಗುತ್ತದ, ಮಕ್ಳಿಗೂ ಮುಂದೆ ಮುಂದೆ ಮೊದಲಾಗಿ ಬದುಕಕ್ಕೂ ಅವ್ರಿಗೊಂದು ಸಿಗುತ್ತೆ.
ಹ್ಮ್
ಇನ್ನು ಮಕ್ಕ ಮುಂದಕ್ಕೆ ಹೋಗಿ ನಾವು ಏನ್ ತಗೋಬೇಕು, ನಾವ್ ಏನ್ ಸೌಲಭ್ಯ ಕೇಳ್ಬೇಕು, ನಾವ್ ಏನ್ ಮಾಡ್ಬೇಕು ಅನ್ನೋದು ಯಾರು ಮುಂದಕ್ಕೆ ಯಾರು ಹೋಗಲ್ಲ.
ಹ್ಮ್ ಹ್ಮ್
ಇದೊಂದು ಬಿಟ್ಟ ಮೇಲೆ ನಾ ಬಿಟ್ಟ ಮೇಲೆ ಇನ್ ಯಾರು ಹೋಗಿ ಕೇಳ್ಬೇಕು, ಧೈರ್ಯ ಮಾಡಿ ಉಗ್ಗಬೇಕು ಒಳಕ ಅಂತ ಅನ್ನೋರು ಯಾರು ಇಲ್ಲ.
ಹ್ಮ್ ಹ್ಮ್
ಅದೊಂದು ಮುಂದೆ ಹೋಗಿ ಮುಖ್ಯವಾಗಿ ಅದೊಂದು ಅರ್ಜೆಂಟ್ ಆಗಿ ನೀವು ಹೇಳ್ದಾಗೆ ಅದೊಂದು ಮಾಡ್ಕೊಟ್ರೆ ಸರ್ಕಾರ ಹೆಂಗೆ ಮಕ್ಕ ಅವ್ರ ಅವ್ಳ ಕಾಲ್ ನಡೆಯಲ್ಲ ಆಯ್ತಲ್ಲ ಅಂತೇಳಿ ಒಂದು ವಿವೇಕಾನಂದ ಸಂಘ ಮಾಡ್ದಾಗಂಟ ಅವ ಧೈರ್ಯ ಮಾಡಿ ಇಷ್ಟೊಂದು ಮಾಡ್ಕೊಟ್ಟ ಜನಗಳಿಗೆ ಅಂತೇಳಿ ಅದೊಂದು ಹೆಸರುಸ್ಕರ ಉಳ್ಕತ್ತ, ಸರ್ಕಾರಕ್ಕೂ ಉಳ್ಕತ್ತ ಸರ್.
ಹ್ಮ್ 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 ಹ್ಮ್
ಹ್ಮ್.
ಯಾವ ಒಂದು ಲೋನ್ ಅಂತ ಹೇಳಿ ನಮ್ಮ ಸಂಘ ಇಲ್ಲಿ ಗಂಟು ಯಾವ್ದೋ ಒಂದು ಪೀಸ್ ಲೋನ್ ಕೊಡಕ್ಕಾಗಿಲ್ಲ ಸರ್, ಯಾವ ಸರ್ಕಾರ ಕೊಡಕ್ಕಾಗಿಲ್ಲ, ಯಾವ ಸಂಸ್ಥೆಯವರು ಕೊಡಕ್ಕಾಗಿಲ್ಲ ಸರ್. ಬೇಕಾದ್ರೆ ಯಾವ ಸಂಸ್ಥೆ ಬೇಕಾದ್ರೆ ಕರ್ಕೊಂಡು ನಡೀರಿ, ಬೇಕಾದ್ರೆ ಆ ಸಂಸ್ಥೆ ಜೊತೆ ಮಾತಾಡ್ತೀನಿ.
ಹ್ಮ್ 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 ಹ್ಮ್.
ನಿಜವಾಗ್ಲೂ ಯಾವ ಸಂಸ್ಥೆಯವರು ಬಂದು ಒಂದ್ ಹತ್ತು ಸಾವಿರ ಬಂದದ ಒಂದ್ ಐದು ಸಾವಿರ ನಿಮ್ ಸಂಘಕ್ಕ ಅಂತ ಹೇಳಿ ಯಾರು ಒಂದ್ ಲೋನ್ ಕೊಡಕ್ಕಾಗಿಲ್ಲ ಸರ್ ನಿಜವಾಗ್ಲೂ.
ಹ್ಮ್ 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 ಹ್ಮ್
ಹ್ಮ್ ನಮ್ ವಿವೇಕಾನಂದ ಅವ್ರೆ ಇವತ್ತು ಬಂದ್ಬಿಟ್ಟು ಹಸಿನ್ ಲೋನ್ ಆಗವ ತಗೊಂಡು ನೀವು ಒಂದ್ ಲಕ್ಷ ಆಯ್ತದ ಹಸಿನ್ ಲೋನ್ಗೆ ಬ್ಯಾಂಕ್ ಅಲ್ಲಿ ತಗೊಂಡು ಹಸಿನ್ ಸಾಕ್ಬೇಕು, ಟೈರಿಂಗ್ ತಗೋಬೇಕು ಅಂದ್ರು.
ಹ್ಮ್.
ಅದನ್ನ ಹೇಳ್ದೆ ಇಲ್ಲಿ ಯಾರಿಗೂ ಜಮೀನ್ ಇಲ್ಲಪ್ಪ ನೋಡಿ, ಇಂಥವ್ರು ಒಬ್ರು ಮಾತ್ರ ಅವರು ಸ್ವಲ್ಪ ಒಂದ್ ಕಾಲು ಎಕರೆ ಮುಕ್ಕಾಲು ಎಕರೆ ಜಮೀನಲ್ಲ ಅವ್ರ, ಅವ್ರಿಗೆ ಹೆಂಗೋ ಅವ್ರಿಗೊಂದು ಮಾಡ್ಕೊಡಿ ಅಂತೇಳಿ ಅವ್ರೊಬ್ರು ಮಾಡ್ಸಿನಿ ಸರ್ ನಿಜವಾಗ್ಲೂ.
ಹ್ಮ್ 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 ಅಮ್ಮ, ತಾವು ಈಗ ಒಂದು ಜೇನು ಕುರುಬರಾಗಿದ್ದು ಈಗ ಮುಂಚೆ ಇದ್ದ ಹಾಗೆ ಒಂದು ಜೇನನ್ನ ಇದ್ ಮಾಡೋದಾಗ್ಲಿ ಮುಟ್ಟೋದಾಗ್ಲಿ ಆಗ್ತಾ ಇಲ್ಲ, ಈಗ ಕಾಡಿಗೆ ಹೋಗಕ್ ಆಗ್ತಾ ಇಲ್ಲ. ಈಗ ಆ ದಿನಗಳ ಒಂದು ಕೆಲಸಗಳನ್ನ ಬಿಟ್ಟು ಈ ದಿನಗಳಲ್ಲಿ ತಾವು ಯಾವೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀರಾ? ಕೃಷಿ ಆಗಿರ್ಬೋದು ಅಥವಾ ಬೇರೆ ಕರಕುಶಲ ವಸ್ತುಗಳನ್ನ ಇದ್ ಮಾಡುವಂತದ್ದಾಗಿರ್ಬೋದು, ಇವತ್ತಿನ ದಿನಗಳಲ್ಲಿ ಯಾವ ರೀತಿ ಕೆಲಸಗಳನ್ನ ಮಾಡ್ಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಈಗ ಹೋಗ್ಕೊಂಡ್ರೆ ರೈತರು ಕರೀತಾರ, ಅಲ್ಲಿಗಂಡು ಹೋಗ್ಕೊಂಡು ಗಂಡಸುಗಳು ಹೋಗ್ಕೊಂಡು ಶುಂಠಿ ಅಗಿಯೋದು, ಶುಂಠಿ ಕೀಳೋದು, ಬಾಳ ಮರಿ ನೆಡೋದು, ಬಾಳ ಮರಿ ಕೀಳೋದು, ಈ ಕೆಲಸ ಗಂಡಸ್ಗಳು ಮಾಡ್ಕೊತಾರ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಹೆಂಗಸ್ಗಳ ಟೈಮ್ನಲ್ಲಿ ಕೆಲಸ ಬಂದ ಟೈಮ್ನಲ್ಲಿ ಶುಂಠಿ ಕಳೆಗೆ ಹೋಗೋದು, ಶುಂಠಿ ಬೇರ್ ಬಿಡ್ಸಕ್ ಹೋಗೋದು,
ಹ್ಮ್
ಅದ ಒಂದ್ ಎರಡು ಜನ ಮೂರ್ ಜನ ಕರ್ಕೊತಾರೆ, ಕರಿಯಲ್ಲ.
ಈ ಕೆಲಸನ ಮಾಡ- ಮಾಡ್ಕೊತಾರ.
ಹ್ಮ್ ಹ್ಮ್ ಹ್ಮ್
ಮಾಡ್ಕೊತಾರ.
ನಮ್ಮಂಥವ್ರು
ಅಷ್ಟು ಬಿಟ್ಟ ಮೇಲೆ ನೀವ್ ಹೇಳ್ದಾಗಿ ಇನ್ನೇನು ಅವರು ಓದ್ಗರಿಕೆ ಇಲ್ಲ, ಬದು ಏನು ಇಲ್ಲ ಅವ್ರಿಗೆ, ಇನ್ನೇ ಇನ್ಯಾವ ವಿದ್ಯಾಭ್ಯಾಸ ತಗೊಂಡಿಲ್ಲ ಅವರು, ಇನ್ಯಾವ ಕೆಲಸನೂ ಇಲ್ಲ ಅವ್ರಿಗೆ ನಿಜವಾಗ್ಲೂ.
ಹ್ಮ್ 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 ಹ್ಮ್
ಇದು ಮಾಡಿದ್ರ ಹೊರಗಡೆ ಹೋಗಿ ಯಾರ ರೈತರ ಮನೆಗಡೆ ಹೋಗ್ಕೊಂಡು ಮಾಡಿದ್ರ ಕೂಲಿ.
ಇನ್ನೊಂದ್ ತಿಂಗಳು
ಕಾಡೊಳಗೆ ಕಾಡೊಳಗೆ ಹೋಗಿ ನಾವು ಸೌಲಭ್ಯ ತಗೋಬತ್ತೀವಿ, ನಮ್ ಜೇನುತುಪ್ಪ ತಗೋಬತ್ತೀವಿ, ನಮ್ ಮೇಳ ತಗೋಬತ್ತೀವಿ, ನಾವು ನಮ್ ಪತಿ ಒಂದು ನಾವು ನಲ್ಲಿಕಾಯಿ ತಗೋಬತ್ತೀವಿ, ನಾವು ತಗೊಬಂದ್ ಮಾರ್ಕತ್ತೀವಿ, ನಾವು ಒಂಟೋಳ ತಗೋಬತ್ತೀವಿ ಮಾರ್ಕತ್ತೀವಿ ಅನ್ನೋದು ಪ್ರತಿ ಒಂದು ಕಾಡೊಳಗೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಂಡಟಿಗೆ ಫಾರೆಸ್ಟ್ನವ್ರು ಆಗ್ಲೇ ಅರೆಸ್ಟ್ ಮಾಡ್ತಾರ, ಅವ್ರಿಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಹಾ ಫಾರೆಸ್ಟ್ನವ್ರು ಆಗ್ಲೇ ಅರೆಸ್ಟ್ ಮಾಡ್ತಾರೆ. ಇದು ನೀವ್ ಹೇಳ್ದಾಗ ಫಾರೆಸ್ಟ್ನವ್ರಿಗೆ ಕಣ್ಣು ಕಾಣಕ್ಕಾಗಿದ್ರ ಇಡೀ ಗಂಡತೂರು ರೈತರಿಗೆ ಫ್ರೀ ಗ್ಯಾಸ್ ಇಟ್ಟದ, ರೈತನಿಗಿಟ್ಟದ, ಮೂರ್ ಮೂರ್ ಎಕರೆ ಐದ್ ಎಕರೆ ಜಮೀನು ಇರೋ ರೈತನಿಗಿಟ್ಟದ, ಆದಿವಾಸಿ ಕುರುಬನ್ಗಿಟ್ಟಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಹೋಗಿ ಐದಾರ ಜನನ ಕರ್ಕೊಂಡು ಹೋಗಿ ಅರ್ಜಿ ಹಾಕಿನ ಹಾಕಿ ಮೂರು ವರ್ಷ ಕಂಡು ನಾಲ್ಕು ವರ್ಷ ಆಕಾಯ್ತು. ಹೋಗಿ ನೆನ್ನ ಹೋಗಿ ಕೇಳ್ದೆ ರೇಂಜರ್ನ, ಏನ್ ಸಹ ಇಷ್ಟು ವರ್ಷ ಆಗಿ ನೀವು ಒಂದು ಗ್ಯಾಸ್ ಕೊಡೋಕಾಗಿಲ್ಲ, ಹೊಸ್ದಾಗ್ ಬಂದಿಲ್ಲ ಕಣಮ್ಮ, ಹೊಸ್ದಾಗ್ ಬಂದಿಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಹಳೆಯವ್ರಿಗೆ ತಗೊಂಬಂದ್ ಗ್ಯಾಸ್ ಕಿತ್ತಾಕ್ರು, ರೈತನಿಗೆ ತಗೊಂಬಂದು ಮನ ಮನ ಬಾಗಿಲ ಕಿತ್ತಿಟ್ಬಿಡುತ್ತೆ ಫಾರೆಸ್ಟ್ನವ್ರು.
ಹ್ಮ್ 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 ಹ್ಮ್
ಆದಿವಾಸಿಗೆ ಗತಿಗೆಟ್ಟೋಗಿರೋ ಆದಿವಾಸಿ ಅಂದ್ರೆ ಬೆಂಕಿ ಟೈಮ್ನಲ್ಲಿ ಆಡಿಂದ ಮೂರ್ ಜನ ನಾಲ್ಕು ಜನ ಕೊಡ್ತಾವ್ನೆ, ಕಾಡಿಗೆ ಬೆಂಕಿ ಬಿದ್ದು ಬಿಡುತ್ತಂತೆ ವಾಚರ್ಗಳಿಗೆ.
ಹ್ಮ್ ಹ್ಮ್ ಹ್ಮ್
ಅದ್ಲಾರು ಫಾರೆಸ್ಟ್ನವ್ರಿಗೆ ಅರ್ಥ ಬೇಕು ತಾನೆ. ಪದಾರ್ಥ ನಮ್ದು ಅದು ಕಾಡು. ಸರ್ಕಾರ ಒಂದೊಂದು ಕಬ್ಬಣ ಹಾಕಿ ಮನ ಕಟ್ಟಿ ನಿಲ್ಸಿರೋದು. ಆದಿವಾಸಿ ಮನೇಲಿ ಯಾರ ಮನೇಲೂ ಒಂದು ಮರದೊಂದು ಕಿಟಕಿ ಇಲ್ಲ, ಒಂದು ಕಿಟಕಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಆದಿವಾಸಿ ಕೆಲಸ ಮಾಡಲ್ಲ, ಆದಿವಾಸಿದೇ ಕಾಡು.
ಆಯ್ತಮ್ಮ, ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಅಥವಾ ತಾಲೂಕಿನ ಜನತೆಗೆ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನಂತ ಹೇಳೋದಿಕ್ ಬಯಸ್ತೀರಾ?
ನೀವು ನಾವಾಗಿ ನಾವು ಮನ್ಸು ಮಾಡಿ ಮುಂದಕ್ಕೆ ನಾವು ಮಾಡಿದ್ರ ಮಾತ್ರ ನೀವು ಹೇಳ್ದಾಗಿ ಯಾವ ಕೆಲಸನೂ ಮಾಡ್ಬಿಡ್ಬೋದು.
ಹ್ಮ್
ಆ ನಾವು ಆದಿವಾಸಿ ಅಂತ ಹೇಳಿ ಕೈ ಕಟ್ಟಿ ಕುಂತ್ಕೊಂಡ್ರ ನಾವು ಯಾವ ಕೆಲಸನೂ ಮಾಡಕ್ಕಾಗಲ್ಲ, ಸರ್ಕಾರನೂ ಕಾಣಕ್ಕಾಗಲ್ಲ. ನಾವು ಮುಂದುವರಿಬೇಕು ಅಂತಂದ್ರ, ನಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ಬೇಕು ಅಂತಂದ್ರ ನಾವು ಮುಂದಕ್ಕೆ ಮಾತ್ರ ಧೈರ್ಯ ಮಾಡಿ ಕೂಲಿಯ ಕಂಬಳಿ ಮಾಡಿ ನನ್ನ ಮಕ್ಕಳನ್ನ ಓದಿಸ್ತೀನಿ ಅನ್ನೋ ಧೈರ್ಯ ಇದ್ರ ಮಾತ್ರ ಸರ್ಕಾರ ಕೊಡುತ್ತಾ ಸರ್ಕಾರನ ಕೈ ಕಂಡ್ರೆ ಉದ್ಧಾರ ಆಗಕ್ಕಾಗಲ್ಲ. ಕೂಲಿನಾರ ಮಾಡಿ ನನ್ನ ಮಕ್ಕಳನ್ನ ಓದಿಸ್ತೀನಿ ಅಂತ ವಿದ್ಯಾಭ್ಯಾಸ ಮಾಡ್ಕೊಂಡು ಹೋದ್ರ ಮಾಡ್ಬೋದು. ಎಲ್ಲ ಅಡಿ ಅವರು ಅದೇ ತರ ಕೈ ಕಟ್ಟಿ ಕೂತ್ಕೊಂಡ್ರ ಕೆಲಸ ನಡೆಯಲ್ಲ. ಎಲ್ಲ ಆದಿವಾಸಿ ಅಂತಂದ್ಮೇಲೆ ಆದಿವಾಸಿ ಅದೇ ತರ ಧೈರ್ಯ ಮಾಡಿ ಸಂಘ ಮಾಡ್ಕೊಂಡು ನೂರು ರೂಪಾಯಿ ಕಟ್ಟಕ್ಕಾಗಲ್ಲ, ಬರೀ ಇಪ್ಪತ್ತೈದು ರೂಪಾಯಿ ಕಟ್ಟು, ಬರೀ ಹತ್ತು ರೂಪಾಯಿ ಕಟ್ಟು ನಿನ್ ಸಂಘನೇ. ಆ ತರ ಕಟ್ಟಿ ಮಾಡಿದ್ರ ಮಾತ್ರ ಮಕ್ಕಳನ್ನ ಮುಂದುವರಿಸಬಹುದು, ಮಕ್ಕಳನ್ನ ಉದ್ಧಾರನು ಮಾಡ್ಬೋದು, ಆದಿವಾಸಿನೂ ಮುಂದಕ್ಕೆ ಹೋಗ್ಬೋದು ಉದ್ಧಾರ ಮಾಡ್ಬಿಟ್ಟು. ಸರ್ಕಾರನ ಹಿಡಿದು ಕೇಳಷ್ಟಕ್ಕೆ ಧೈರ್ಯ ಬತ್ತ ಆದಿವಾಸಿಗಾಗ. ಹಿಂದಕ್ಕೆ ಕುಂತ್ಕೊಂಡ್ರ, ಹಿಂದೆ ಜಾರ್ಕೊಂಡ್ರ ಆದಿವಾಸಿ ಮುಂದಕ್ಕೆ ಬರಕ್ಕಾಗಲ್ಲ. ಹೆಂಗಸರಿಗೆ ನಿಜ ಬರಲ್ಲ, ಸರ್ಕಾರ ತಿರುಗಿ ನೋಡಕ್ ಬರಲ್ಲ. ನಾವು ಈಗ ಧೈರ್ಯ ಮಾಡಿ ಮುಂದಕ್ಕೆ ಹೋದ್ರ ಮಾತ್ರ ಸರ್ಕಾರ ತಿರುಗಿ ನೋಡ್ಸಕ್, ನಾವು ಸರ್ಕಾರನ ನಾವೇ ಈಗ ಹಿಡಿದು ಅಳಾಡ್ಸ್ಬೇಕು ಸರ್ಕಾರನ. ಹಂಗಂದ್ರ ಮಾತ್ರ ನೀವು ಹೇಳ್ದಾಗಿ ನಾವ್ ಹಿಂದಕ್ಕೆ ನಮ್ ಸರ್ಕಾರ ಕೊಡ್ತದ ಸರ್ಕಾರ ಕೊಡ್ತದ ನಮ್ನ ಈಚೆ ತಂದು ಇಟ್ಟಾರ ಕೊಡ್ತಾರ ಕೊಡ್ತಾರ ಅಂತ ಕೂತಿದ್ರ ನಮ್ ತಲ ಮಣ್ಣುಗೋಯ್ತದೆ ಹೊರತು ಸರ್ಕಾರ ಬಂದು ನೋಡಕ್ ಬರಲ್ಲ. ನಾವು ಧೈರ್ಯ ಮಾಡಿ ಮಾಡ್ಬೇಕು. ಆದಿವಾಸಿ ಹಿಂದಕ್ಕೆ ಹೋಗ್ಲಿ, ಹಿಂದಕ್ಕೆ ಹೋದ್ಮೇಲೆ ಹೋಯ್ತು ಹಿಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಬರಕ್ಕಾಗಲ್ಲ.
ತಮ್ಮ ಒಂದು ಈ ಹಾಡಿಯ ಬಗ್ಗೆ, ಹಾಡಿಯಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು ಅಥವಾ ಸಮಸ್ಯೆಗಳಾಗಿರ್ಬೋದು ಅಥವಾ ತಮ್ಮ ಒಂದು ಒಂದು ಸ್ವಸಹಾಯ ಸಂಘದಿಂದ ಏನೆಲ್ಲ ಅಭಿವೃದ್ಧಿಗಳಾಗಿದೆ, ಇಂಥ ವಿಷಯಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯ ಧನ್ಯವಾದಗಳು ಮ್ಯಾಮ್. ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ದೇವನಹಾಡಿಯ ಶ್ರೀ ಮಾರಮ್ಮ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರುಗಳಾದ ಶ್ರೀಮತಿ ಕಮಲಮ್ಮ, ಭಾಗ್ಯ ಮತ್ತು ಮಾರೇರವರ ಜೊತೆಗೆ ಅವರ ಒಂದು ಹಾಡಿಯ ಇತಿಹಾಸ, ಸ್ಥಿತಿಗತಿ ಮತ್ತು ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ವಿಶೇಷತೆಯನ್ನು ಕುರಿತು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ಹಾಡಿಯ ಸ್ಥಿತಿಗತಿಯ ಕುರಿತು ಮತ್ತೊಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ಧನ್ಯವಾದಗಳು.
ನಮ್ಮೂರು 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 ನಮ್ಮೂರು.